ಸರ್, ಅವರು ಕನ್ನ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ, ಅವರು ಸಿ ಟಿ ರವಿ ಅಲ್ಲ ಓ ಟಿ ರವಿ ಅಂತ ಸರ್. ಅವರು ಆಕ್ಸಿಡೆಂಟ್ ಅಪಘಾತ ಮಾಡಿದಾಗ ಸರ್ ಇವ್ರದ್ದು ಶುದ್ಧ ರಕ್ತನೋ ಇಲ್ಲ ಎಣ್ಣೆ ರಕ್ತ ಇದ್ದಂತ ಅವತ್ತು ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಿದೆ. ಇಂಥ ಒಬ್ಬ ಮನುಷ್ಯ ಇವತ್ತು ಏನು ಸರ್, ಮುಸ್ಲಿಂ ಅನ್ನೋ ಧರ್ಮನೇ ಇಲ್ದಿದ್ರೆ ಇವತ್ತು ಇವರೆಲ್ಲ ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಒಂದು ಮುಸ್ಲಿಂ ಅನ್ನೋ ಸಮುದಾಯ ಹಿಡ್ಕೊಂಡು ರಾಜಕಾರಣ ಮಾಡ್ತಾರೆ. ಹಿಂದುತ್ವಕ್ಕೆ ಅಂತ ಹಿಂದುತ್ವ ಅಂತ ಹಿಂದೂಗಳಿಗೆ ಏನು ಮಾಡಿದ್ದಾರೆ ಸರ್? ಈ ಹಾಸನ ಹತ್ತು ಜನಕ್ಕೆ ಲಾರಿಗಳು ಆಕ್ಸಿಡೆಂಟ್ ಆಯಿತು, ಆದಲ್ಲಿ ಒಬ್ಬ ಒಬ್ಬ ಹಿಂದೂ ಬಿ ಜೆ ಪಿ ಕಾರ್ಯಕರ್ತ ಹೋಗಿ ನೋಡಲಿಲ್ಲ. ಈ ಒಂದು ಮದ್ದೂರಲ್ಲಿ ಗಲಭೆ ಆದಾಗ ಇವ್ರದ್ದು ಕೈವಾಡಗಳಿದೆ, ಹೋಗ್ತಾರೆ, ಅಲ್ಲೂ ಕೋಮು ಗಲಭೆ ಹಬ್ಬಿಸ್ತಾರೆ, ಒಬ್ಬ ಒಂದು ಒಂದು ಧರ್ಮದ ವಿರುದ್ಧ ಮಾತಾಡ್ತಾರೆ. ಇಂಥ ಈ ರಾಜಕಾರಣಿಗಳು ಇರೋ ಇಂಥ ನಮ್ಮ ಸಿ ಟಿ ರವಿ ಅಂತ ಅದೇನು C T sorry O T Ravi ಅಂತ ಏನಿದ್ದಾರೆ ಅಂಥ ವ್ಯಕ್ತಿತ್ವ ಅಂಥ ವ್ಯಕ್ತಿಯಿಂದನೇ ಇವತ್ತು ಸರ್ ನಮ್ಮ ಕೋಮು ಗಲಭೆ ಇರ್ತಾ ಇರೋದು. ಮುಸ್ಲಿಂ ಹಿಂದೂ ಧರ್ಮನ ಹೊಡಿತಾ ಇರೋದೇ ಅವರುಗಳು ಸರ್. ಅಂಥ ರಾಜಕಾರಣಿಗಳನ್ನು ನಾವು ಅಂಥ ನಮ್ಮ ಸಿ ಟಿ ರವಿ ಇದ್ದಾರೆ ಏನಿದ್ದಾರೆ ಅಂಥ ವ್ಯಕ್ತಿನ ಸರ್ ನಾವು ಬಹಿಷ್ಕಾರ ಮಾಡ್ಬೇಕು, ಇಡೀ ಸರ್ ಗ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಅಂತ ನಾವು ಈ ಮುಖಾಂತರ ನಾವು ಕೋರ್ಕೊಳ್ತೀವಿ ಸರ್. ನಾವು ಸರ್ ಪ್ರಿಯಾಂಕ್ ಖರ್ಗೆ ಅವರು ಏನಂದ್ರೆ ಸರ್ ನೇರ ನುಡಿ ಅಂತ ನುಡಿ ರ- ರಾಜಕಾರಣಿ ಸರ್. ಅವರು ಏನಂದ್ರೆ ಪ್ರತಿಯೊಂದು ಬಿ ಜೆ ಪಿ ಅವರ ಅದೇನು ಹಿಂದ್ಗಡೆ ಒಂದು ಮಕವಾಡ ಇದೆ ಅದನ್ನು ಪ್ರ ಮುಂದೆ ಪ್ರತಿ ಒಂದು ತ- ಹಂತದಲ್ಲೂ ಸರ್ ಅದನ್ನು ಮುಂದೆ ಇಡೋದು ಇಡಂತ ಕಾರ್ಯ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಬಿ ಜೆ ಪಿ ಅವ್ರಿಗೆ ಏನಾಗಿದೆ ಅಂತ ಅಂಥ ವ್ಯಕ್ತಿ ನೋಡಿದ್ರೆ ಅವ್ರಿಗೆ ಅವ್ರಿಗೆ ಹೇಳ್ತಿರಲ್ಲ ಸರ್, ಒಂದಿನ ಅವರು ಅವ್ರ ಬಣ್ಣದ ಬಗ್ಗೆ ಮಾತಾಡ್ತಾರೆ, ಅವ್ರ ವ್ಯಕ್ತಿ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರೆ. ನೋಡಿ ಈಗ ಅವರ ಶುದ್ಧ ರಕ್ತ ಅಂತ ಮಾತಾಡ್ತಾರೆ ಸರ್. ಅವರು ಪ್ರತಿ ಅವರು ಸಹ ಹಿಂದೂನೇ, ಅವರು ನಮ್ಮ ಭಾರತದಲ್ಲೇ ಹುಟ್ಟಿರೋದು, ಅವರು ಕರ್ನಾಟಕದಲ್ಲೇ ಇರೋದು, ಅವರು ಒಬ್ಬರು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪ್ರಜೆಯಾಗೇ ಇರೋದು ಸರ್.